ಅಧ್ಯಕ್ಷರು, ದಲಿತ ಮುಖಂಡರಂತ ಕೃಷ್ಣ ಚಂಬಡ್ಲವರೇ, ಸೈದಾಪುರ ಬ್ಲಾಕ್ ಅಧ್ಯಕ್ಷರಂತ ಶೆಟ್ಟಳ್ಳಿ ಅವರೇ, ಬಂದಂತ ತಾಯಂದ್ರೆ, ಅಕ್ಕ ತಂಗಿಯಂದ್ರೆ, ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ನನ್ನ ಅಭಿಮಾನ ಭಕ್ತರು. ದೊಡ್ಡ ಸಂಖ್ಯೆಯಲ್ಲಿ ನನ್ನ ಅಭಿಮಾನಕ್ಕೆ ಸೇರಿದ್ರಿ. ತಮಗೆಲ್ಲರಿಗೂ ಸಹಿತ ತಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದೀನಿ. ನಾನು ಜನರ ಸೇವೆ ಸಲ ಹುಟ್ಟು ಬಂದೀನಿ, ಜನರ ಸೇವೆ ಸಲುವಾಗಿ ನಾನು ಸಾಯ್ತೀನಿ ಇವತ್ತಿನ.
ಶಿವಕುಮಾರ್ ತೂಕ ಅವರು ಬಗ್ಗೆ ನೀವು ಸಿಇಒ ಕಂಪ್ಲೇಂಟ್ ಕೊಡ್ತೀರಿ. ಇವೆಲ್ಲ ಚಿಲ್ಲರ್ ಕೆಲಸ ಬಿಟ್ಟು ಬಿಡಿ ನೀವು, ಇಂಥವೆಲ್ಲ ಕೆಲಸಗಳು ಬಿಟ್ಟು ಬಿಡಿ.
మీ మాటలు గారడి మాయలు తెలిసే శరణు గౌడ గారు, అవినీతి మాటలు తెలిసిపోయినవి శరణు గౌడ గారు. అవినీతి మాటలు తప్పిపోయినవి శరణు గౌడ గారు. అమరవీరుల త్యాగము పునాది చేసి ఓటు వేసుకొని.
ಆದ್ರೆ ಇವರು ಅಧಿಕಾರಿಗಳಿಗೆ, ಈಗಿನ ಶಾಸಕರು, MLA ಅವನ ನಾನ, MLA ಅವನ ನಾನಂತ ದರ್ಪವನ್ನು ತೋರಿಸಿ ಅಲ್ಲಿ ಅಧಿಕಾರಿ ಸಮಾರಂಭವನ್ನು ಮಾಡ್ತಾರೆ. gurumatkal ಮತಕ್ಷೇತ್ರದಲ್ಲಿ ಖರ್ಗೆ ಸಾಹೇಬರು, ಬಾಬುರಾವ್ ಚಿಂಚನಸೂರ್ ಸಾಹೇಬರು ಅವ್ರು ಹಾಕಿರ್ತಕ್ಕಂಥ ರಸ್ತೆಗಳಿಗೆ ನೀವು ಗುಂಡಿಗಳು ಮುಚ್ಚೋದಾಗೋದಿಲ್ಲ ನಿಮ್ಗೆ. ಅವ್ರು ಮಾಡಿರ್ತಕ್ಕಂಥ ಬಿಲ್ಡಿಂಗ್ಗಳಿಗೆ ಸುಣ್ಣ ಬಣ್ಣ ಹಚ್ಚಲಿಕ್ಕಾಗಲ್ಲ ನಿಮ್ಗೆ. ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ? ಬಾಬುರಾವ್ ಚಿಂಚನಸೂರ್ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅವ್ರ ಹೆಸರು ಹಾಕ್ಬೇಕು, ಕಂಪಲ್ಸರಿ ಇರಬೇಕು. ಅವರು ಹೆಸರು ಹಾಕೋದಲ್ಲ, ಅವರು ಸಚಿವ ಸ್ಥಾನಮಾನ ಅಂದ್ರೆ MLA ಹೆಚ್ಚಿಗೆ ಅವರು.
ಸುಮ್ಮನೆ ಬಿಡೋಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಬಹಳ ಹಿರಿಯ ಮುಖಂಡರಿದ್ದಾರೆ, ಬಹಳ ಅನುಭವಸ್ಥರಿದ್ದಾರೆ. ನಿಮ್ಮನ್ನು ಮಣ್ಣು ಮಾಡ್ತೀವಿ.
ನಿಮ್ಮ ವಂಶಪರ ಇರ್ತಕ್ಕಂಥ ಗುಂಡಗಿರಿಯನ್ನು ಬಿಟ್ಟು ಬಿಡ್ರಿ. ಇವತ್ತು ನಿಮ್ಮ ದೊಡ್ಡಪ್ಪ ಇರ್ಬೋದು, ನಿಮ್ಮ ಅಪ್ಪ ಇರ್ಬೋದು, ನೀ ಇರ್ಬೋದು. ಈ ಗುಂಡಗಿರಿ ಬಹಳ ದಿನ ನಡೆದಿಲ್ಲ, ಹಿಂದೆ ಮಾಡಿರ್ಬೋದು, ಈ ಮುಂದೆ ಮಾಡ್ತಕ್ಕಂಥ ಸಾಧ್ಯ ಇಲ್ಲ.
ನಾನಾ MLA, ಅವನ MLA ಅಂತಂದ್ರೆ ಇಲ್ಲಿ ಗೂಂಡಾಗಿರಿ ಮಾಡ್ಲಕ್ ಬಂದಿರ gurumatkalಗೆ ನೀವು? ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಒಂದು ಮಾರ್ಗದರ್ಶನದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅದು ಒಂದು ನಿಮಿಷ ಅದೊಂದು ಸೆಂಟಿಮೆಂಟ್ ಬಾಜು ತೆಗೆದಿಟ್ಟಿದ್ರೆ ನೇಪಾಳದಲ್ಲಿ ಯಾವ ತರ ಆಗಿದೆ, ನೀವು ಯಾವ ತರ ಮಾಡ್ತಾರೆ.
ಮೊನ್ನೆ ಕಂದಕೂರಲ್ಲಿ ಹೆಲಿಕಾಪ್ಟರ್ನಲ್ಲಿ ಕರೆಸಿ, ಯಾರು ಸ್ವಾಮೀಜಿಗಳ ಹೊರಗಡೆ ಕರೆಸಿ ನೀವು ನಿಮ್ಮ ಅಪ್ಪ ಶ್ರಾದ್ದ ಕಾರ್ಯಕ್ರಮ ಮಾಡ್ತೀರಿ. ನಿಮ್ಮ ಅಪ್ಪನ, ನಿಮ್ಮ ದೊಡ್ಡಪ್ಪನ ನಾವೇ ನೋಡಿಲ್ಲೇನು ಮುಂದೆ? ನಿಮ್ಮ ಹಿಂದೆ ಹಿಂದೆ ಕಡೆ ನಾವೇ ನೋಡಿಲ್ಲೇನು, ಹೆಂಗಿದ್ರು, ಯಾವ ತರ ಇದ್ರು ಅಂತೇಳಿ. ನಮ್ಮ ಕುಟುಂಬದಲ್ಲಿ ಎಲ್ಲರೂ ಸಾವು ಸುಗ್ಗಲು ಎಲ್ಲರಿಗೂ ಇರ್ತದೆ. ನಾವೆಲ್ಲರೂ ಜೀವನ ಮಾಡ್ತಾ ಇದೀವಿ. ವಯಸ್ಸಾದಂಗೆ ಸಾಯ್ತಾರೆ, ಬರ್ತಾರೆ ಎಲ್ಲ ಜೀವನದಲ್ಲಿ ನಿತ್ಯ ಕಾರ್ಯಕ್ರಮ ಅಂತದ್ದನ್ನ ನೀವು ಸರ್ಕಾರ ದುಡ್ಡನ್ನ ಕೊಳ್ಳೆ ಹೊಡೆದು ನಿಮ್ಮ ಸ್ಥಿತಿಗತಿ ಏನಿದೆ, ನಿಮ್ಮ ನಿಮ್ಮ ಸ್ಥಿತಿಗತಿ ಏನಿದೆ, ನಿಮ್ಮ ಯಾವ ರೀತಿ ಇದ್ದೀರಿ ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ನೀವೇನು ಪ್ರದರ್ಶನ ಮಾಡೋ ಅವಶ್ಯಕತೆ ಇಲ್ಲ. ಆ ಹೆಲಿಕಾಪ್ಟರ್ ಫಂಕ್ಷನ್ಗೆ ನಿಮ್ಮ ಯಾವ ಅಕೌಂಟ್ ಇಂದ ದುಡ್ಡು ಡ್ರಾ ಮಾಡಿ ಆ ಫಂಕ್ಷನ್ ಮಾಡಿದ್ರು, ಅದಕ್ಕೊಂದು ಉತ್ತರ ಕೊಡಿ. ನಾವು ಮತ್ತೆ ನಿಮ್ಮ ಮುಂದೆ ಮಾತಾಡ್ತೀವಿ. 8 ಕೋಟಿ 60 ಲಕ್ಷ ನಿಮ್ಮ ಅಪ್ಪಂದಲ್ಲ ಅದು.
gurumatkal ಪಟ್ಟಣದಲ್ಲಿ ಸ್ವಲ್ಪ 2 ನಿಮಿಷ ತಾಳ್ರಿ. ನಾವು ಲೋಕಲ್ನವ್ರು ಮಾತಾಡ್ಬೇಕಾ ಬೇಡ? ಏನ್ ಮಾತಾಡ್ತೀರಿ? ಈಗ ನಾನು ಲೋಕಲ್ನವ್ರು ಮಾತಾಡ್ತೀವಿ.
ನೀರಾವರಿ ಮಾಡ್ತಾ ಇದೀವಿ ಅಂತ ಯಾವ್ದಪ್ಪ ನೀರಾವರಿ ಮಾಡ್ತಾ ಇರೋದು ನೀನು? ನಿಮ್ಮ ಅಪ್ಪ MLA ಇದ್ದಂತ ಸಂದರ್ಭದಲ್ಲಿ ಅದಕ್ಕಿಂತ ಹಿಂದೆ ಸ್ಯಾಂಕ್ಷನ್ ಆಗಿರುವಂತ ಇವೆಲ್ಲ 2017, ಅವರಪ್ಪ MLA ಆಗಿರೋದು 2018. ಮೂರ್ಖ ಮೂರ್ಖ ಮಾತಾಡೋದಿಲ್ಲ ಆ ವಿಷಯನ. ದಿನದಲ್ಲಿ ಎಂತೆಂಥವ್ರಿಗೆ ಜನ ಬುದ್ಧಿ ಕಲಿಸಿದ್ದಾರೆ, ನೀನೇನ್ ದೊಡ್ಡ ವಿಷಯ ಅಲ್ಲ. ಏನು ಸರ್ಕಾರಿ ಕಾರ್ಯಕ್ರಮ ಅದು, ಅದೇನು JDS ಕಾರ್ಯಕ್ರಮ ಅಲ್ಲ.
ಅವ್ರಿಗೆ FIR ಮಾಡಬೇಕು, ಅವರಿಗೆ ಶಿಕ್ಷೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಇರಬೇಕು. ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಮಾತು. ಯಾಕಂದ್ರೆ ಸರ್ಕಾರ ನಮ್ಮದಿದ್ದರೂ ಸಹ ನಾವು ಗುಂಡಗಿರಿ ಮಾಡಿಲ್ಲ, ಸರ್ಕಾರ ಹಿಂದಿರ್ತಕ್ಕಂಥ ನಾಯಕರು ಸಹ ಗುಂಡಗಿರಿ ಮಾಡಿಲ್ಲ. ಈಗಿರ್ತಕ್ಕಂಥವ್ರು ಸಹ ಏನೋ ಇಲ್ಲಿರ್ತಕ್ಕಂಥ ನಾಯಕರು ಸಹ ತಾವು ಏಕಪಕ್ಷೀಯವಾಗಿ ಪಕ್ಷದ ನಿಷ್ಠೆಯಿಂದ ಇರ್ತಕ್ಕಂಥ ನಾಯಕರು ಇವತ್ತು ಗುರುಮಠಕಲ್ಲಿದ್ದಾರೆ. ಅದಕ್ಕಾಗಿ ತಾನು ಸಹ ಒಬ್ಬ ಶಾಸಕನಾಗಿ ಈ ರೀತಿ ಸಂವಿಧಾನದ ಬಗ್ಗೆ ಅರ್ಥ ಇಲ್ಲ ಅಂದ್ರೆ ತಮಗೇನು ಅರ್ಥ ಅದ? ಅದಕ್ಕಾಗಿ ತಾನು ಈ ರೀತಿ ಮಾಡ್ತಕ್ಕಂಥ ಸರಿಯಲ್ಲ.
ಮತಕ್ಷೇತ್ರ ಕಡೆ ರಕ್ಷಣೆ ಇಲ್ಲ, ಬಡವರಿಗೋಸ್ಕರ ಚಿಂತನೆ ಇಲ್ಲ, ಸಾರ್ವ ರೈತರಿಗೋಸ್ಕರ ಚಿಂತನೆ ಇಲ್ಲ. ಅವ್ರಿಗೆ ಚಿಂತನೆ ಇದ್ರೆ ಅಧಿಕಾರಿಗಳ ಮೇಲೆ ದೌರ್ಜನ್ಯವನ್ನು ಮಾಡೋದಕ್ಕೆ, ಕಾನೂನನ್ನು ಉಲ್ಲಂಘನೆ ಮಾಡೋಕ್ಕೆ, ಲೂಟಿ ಹೊಡೆಯೋದಕ್ಕೆ, ಇವೆಲ್ಲ ಮತ್ತು ಅವರ ಕಾರ್ಯಕ್ರಮದ ಗುಂಡ ಪ್ರವರ್ತನೆ ಮಾಡೋಕ್ಕೆ ಅವರು ಗಮನವನ್ನು ಕೊಡ್ತಾರೆ.
ಅಧಿಕಾರ ಸಿಕ್ಕಾಗ ಇದು ನಮ್ಮ ತಂದೆ ಮುತ್ತಾತರಿಂದ ಬಂದಂತ ಬಳವಳಿ ಅಂತ ತಿಳ್ಕೊಳ್ಬಾರದು. ನಾವು ನಮ್ಮ ಪರವಾಗಿ ಕೆಲಸ ಮಾಡ್ರಿ, ಅಧಿಕಾರಿಗಳ ಮೇಲೆ ದರ್ಪ ತೋರಿಸ್ಬೇಡ್ರಿ. ಆಮೇಲೆ ನಮ್ಮ ಕಾರ್ಯಕರ್ತರ ವಿಷಯಕ್ಕೆ ನೀವು ಬರಬೇಡ್ರಿ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳಾಗಿದ್ದಾರೆ.
ಶಾಸಕರೇ, ನೀವು ಜನರಿಂದ ಆಚೆ ಬಂದಿರಿ, ಎಲ್ಲರೂ ತೆಗೆದುಕೊಂಡು ಹೋಗ್ತಕ್ಕಂಥ ನಿನ್ನ ಕರ್ತವ್ಯ ಅದ. ನಿಮ್ಮ ವಂಶ ಪರಂಪರೆ ಇರ್ತಕ್ಕಂಥ ಗುಂಡಗಿರಿಯನ್ನು ಬಿಟ್ಟು ಬಿಡ್ರಿ. ಇವತ್ತು ನಿಮ್ಮ ದೊಡ್ಡಪ್ಪ ಇರ್ಬೋದು, ನಿಮ್ಮ ಅಪ್ಪ ಇರ್ಬೋದು, ನೀ ಇರ್ಬೋದು, ನಿಮ್ಮ ಗುಂಡಗಿರಿ.
ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಮಾಡಿದರೆ ಮುಂದೆ ಒಳ್ಳೇದಾಗೋದಿಲ್ಲ. ಆದ್ರೆ ಇವತ್ತು ನಮಗೆ ಎಚ್ಚರಿಕೆ ಕೊಡ್ತೀವಿ. ನಮ್ಮ ಅವ್ರಿಗೆ ಎಫ್ಐಆರ್ ಮಾಡಬೇಕು, ಅವರಿಗೆ ಶಿಕ್ಷೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಇರಬೇಕು. ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಮಾತು. ಯಾಕಂದ್ರೆ ಸರ್ಕಾರ ನಮ್ಮದಿದ್ರು ಸಹ ನಾವು ಗುಂಡಗಿರಿ ಮಾಡಿಲ್ಲ. ಸರ್ಕಾರ ಹಿಂದಿರ್ತಕ್ಕಂಥ ನಾಯಕರು ಸಹ ಗುಂಡಗಿರಿ ಮಾಡಿಲ್ಲ. ಈಗಿರ್ತಕ್ಕಂಥವ್ರು ಸಹ ಏನೂ ಇಲ್ಲಿರ್ತಕ್ಕಂಥ ನಾಯಕರು ಸಹ ತಾವು ಏಕಪಕ್ಷೀಯವಾಗಿ ಪಕ್ಷದ ನಿಷ್ಠೆಯಿಂದ ಇರ್ತಕ್ಕಂಥ ನಾಯಕರು ಇವತ್ತು ಗುರುಮಠಕಲ್ಲಿದ್ದಾರೆ. ಅದಕ್ಕಾಗಿ ತಾವು ಸಹ ಒಬ್ಬ ಶಾಸಕನಾಗಿ ಈ ರೀತಿ ಸಂವಿಧಾನದ ಬಗ್ಗೆ ಅರ್ಥ ಇಲ್ಲ ಅಂದ್ರೆ ತಮಗೇನು ಅರ್ಥ ಅದ? ಅದಕ್ಕಾಗಿ ತಾನು ಈ ರೀತಿ ಮಾಡ್ತಕ್ಕಂಥ ಸರಿಯಲ್ಲ. ಈ ಗುಂಡಾಗಿರಿ ಬಹಳ ದಿನ ನಡೆದಿಲ್ಲ, ಹಿಂದೆ ಮಾಡಿರ್ಬೋದು, ಈ ಮುಂದೆ ಮಾಡ್ತಕ್ಕಂಥ ಸಾಧ್ಯ ಇಲ್ಲ.
ಏನು ಸರ್ಕಾರಿ ಕಾರ್ಯಕ್ರಮ ಅದು, ಅದೇನು ಜೆಡಿಎಸ್ ಕಾರ್ಯಕ್ರಮ ಅಲ್ಲ. ಇವರ ಕೊಡುಗೆ ಏನು? ಶಾಸಕರಾಗಿ ದೊಡ್ಡದಾಗಿ ಅಲ್ಲಿ ಪೋಸ್ ಕೊಟ್ಟು ಅವರು ಜೆಡಿಎಸ್ ಕಾರ್ಯಕರ್ತರನ್ನ ಸರ್ಕಾರಿ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಕಾರ್ಯಕರ್ತರನ್ನ ಮುಂದೆ ನಿಲ್ಲಿಸಿ ಸಮಾಜದಲ್ಲಿ ಜಾತಿ ಜಾತಿಗಳ ಮಧ್ಯದಲ್ಲಿ ಜಗಳ ಹಚ್ಚುವಂತ ಕೆಲಸ ನೀವು ಮಾಡ್ತಾ ಇದ್ದೀರಲ್ಲ, ಅದೇ ನಿಮ್ಮ ಮನೆಯಲ್ಲ ಅದು. 8 ಕೋಟಿ 60 ಲಕ್ಷ ನಿಮ್ಮ ಅಪ್ಪಂದಲ್ಲ ಅದು. ನಾಯಕರಾದಂತ ಖರ್ಗೆ ಸಾಹೇಬರು ಅಧಿಕಾರ ಮಾಡಿದಂತ ಜಾಗ, ಅವರ ಅವಧಿಯಲ್ಲಿ ಯಾರನ್ನು ಕೂಡ ಒಬ್ಬ ವಿರೋಧ ಪಕ್ಷದ ಮುಖಂಡರ ಮೇಲೆ ಕೇಸ್ ಆಗಲಿ ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ ಮಾಡಿದಂತ ಉದಾಹರಣೆ ಇಲ್ಲ. ನೀವು ನಿಮ್ಮ ಅಪ್ಪ ಸೇರ್ಕೊಂಡು ಇವತ್ತು 6-7 ವರ್ಷಗಳಲ್ಲಿ ಎಷ್ಟೊಂದು ಕೆಟ್ಟ ಭಾವನೆಯಿಂದ ನಡ್ಕೊಳ್ತಾ ಇದ್ರಿ. ಯಾರು ದಲಿತ ಹುಡುಗರು ನಿಮ್ಮ ಕಾಂಟ್ರಾಕ್ಟ್ ಮಾಡಬಾರ್ದು, ಯಾರು ಒಬಿಸಿ ಹುಡುಗರು ಏನು ಕಾಂಟ್ರಾಕ್ಟ್ ಇವತ್ತು ಕಾಂಟ್ರಾಕ್ಟ್ ಮಾಡದೆ ಬಿಟ್ಟಿದ್ದಾರೆ. ಇವತ್ತು ಏನು ಕೆಲವರು ಅಲ್ಲಿ ಅವ್ರ ಜೆಡಿಎಸ್ ಒಂದು ಏನು ನಾನು ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅಂತ ಹೇಳಿ ಬಹಳಷ್ಟು ಮೋಸ ಮಾಡಿದ್ದಕ್ಕೆ ಒಂದು ವಿಶ್ವಾಸ ಕೊಟ್ಟಿದ್ದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮುಖಂಡರು ಹೋಗಿದ್ರು. ಅವರೆಲ್ಲರೂ ಕೂಡ ಇವತ್ತು ವಾಪಸ್ ಬಂದಿದ್ದಾರೆ. ನಿನ್ನ ಹತ್ರ ಯಾರು ಉಳ್ಕೊಂಡಿಲ್ಲ, ನಿನ್ನ ಹತ್ರ ಯಾರು ಕೂಡ ಉಳ್ಕೊಂಡಿಲ್ಲ. ಏನು ಹೊಟ್ಟೆ ತಿಪ್ಪಲಿಗೋಸ್ಕರ ಕೆಲವರು ಇದ್ದಾರೆ, ಅವರು ಮಾತ್ರ ಉಳ್ಕೊಂಡಿರೋದಲ್ಲಿ. ಅವರು ಕೂಡ ನಮ್ಮ ಸೋದರರಿದ್ದಾರೆ, ಅವರು ಕೂಡ ಬರ್ತಾರೆ. ನೀನು ನಾಳೆ ದಿನದಲ್ಲಿ ಎಂತೆಂಥವ್ರಿಗೆ ಜನ ಬುದ್ಧಿ ಕಲಿಸಿದ್ದಾರೆ, ನೀನೇನ್ ದೊಡ್ಡ ವಿಷಯ ಅಲ್ಲ. ನೀರಾವರಿ ಮಾಡ್ತಾ ಇದೀವಿ ಅಂತ ಯಾವ್ದಪ್ಪ ನೀರಾವರಿ ಮಾಡ್ತಾ ಇರೋದು ನೀನು? ನಿಮ್ಮ ಅಪ್ಪ MLA ಇದ್ದಂತ ಸಂದರ್ಭದಲ್ಲಿ ಅದಕ್ಕಿಂತ ಹಿಂದೆ ಸ್ಯಾಂಕ್ಷನ್ ಆಗಿರುವಂತ ಇವೆಲ್ಲ 2017, ಅವರ ಅಪ್ಪ MLA ಆಗಿರೋದು 2018. ಮೂರ್ಖ ಮೂರ್ಖ ಮಾತಾಡೋದಿಲ್ಲ ಆ ವಿಷಯನ. ನಮ್ಮ ಅಪ್ಪ ಮಾಡಿ ನಾನು ಮಾಡಿ ಅಂತ ಹೇಳ್ಕೊಳ್ತಾನೆ ಅವರು. ಆ KKRDB Kalyana Karnataka ಅಭಿವೃದ್ಧಿ ನಿಗಮ ಅಂತೇಳಿ ಸ್ಥಾಪನೆ ಮಾಡಿದ ಮುಖಾಂತರ ಒಂದು ಕ್ಷೇತ್ರಕ್ಕೆ ಅದು ಹೆಂಗೆ ಅಂತಂದ್ರೆ ಪಕ್ಷಾತೀತವಾಗಿ, ಪಕ್ಷದ ಮುಖಾಂತರ ಅಲ್ಲ, ಯಾವ ಪಕ್ಷ ಅಧಿಕಾರದಲ್ಲಿ ಆ ಶಾಸಕರಿಗಲ್ಲ, ಎಲ್ಲ ಕ್ಷೇತ್ರಗಳು ಎಲ್ಲಿ ಹಿಂದುಳಿದಿವೆ ಅಂತೇಳಿ ಖರ್ಗೆ ಸಾಹೇಬ್ ಮಾಡಿಸಿದ್ರು. ಅದ್ರ ಮುಖಾಂತರ ಪ್ರತಿಯೊಂದು ಕ್ಷೇತ್ರಕ್ಕೆ ಜೆಡಿಎಸ್ ಇರಲಿ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಎಲ್ಲಿಗೆ ದುಡ್ಡು ಒಂದು ವರ್ಷಕ್ಕೆ 70-80 ಕೋಟಿ ರೂಪಾಯಿ ಬರ್ತದೆ. ಎಲ್ಲಿಗೆ ಇವತ್ತು ಎಲ್ಲ ರೋಡ್ಗಳು. ಕಾಂಗ್ರೆಸ್ ಪಕ್ಷದ ಬಹಳ ಹಿರಿಯ ಮುಖಂಡರಿದ್ದಾರೆ, ಬಹಳ ಅನುಭವಸ್ಥರಿದ್ದಾರೆ. ನಿಮ್ಮನ್ನು ಮಣ್ಣು ಮಾಡ್ತೀವಿ. ಬಹಳ ಬಹಳ ಯೋಚನೆ ಮಾಡಿ ಸಮಾಜದಲ್ಲಿ ಜೀವನ ಮಾಡಬೇಕು. ಅಧಿಕಾರ ಶಾಶ್ವತ ಅಲ್ಲ, ಇವತ್ತು ಜನರು ಕೊಟ್ಟಂತ ಅಧಿಕಾರ ಇದು, ಏನ್ ನಿಮ್ಮ ಮನೆಯಿಂದ ಬಂದಿದ್ದಲ್ಲ ಇದು. ಅದಕ್ಕೋಸ್ಕರ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು. SC ST ಯಾರು ಕಾಂಟ್ರಾಕ್ಟ್ ಮಾಡಂಗಿಲ್ಲ, ಬ್ಯಾಕ್ವರ್ಡ್ ಯಾರು ಕಾಂಟ್ರಾಕ್ಟ್ ಮಾಡಂಗಿಲ್ಲ. ಅವ್ರ ಚೇಲ ಚಮಚಗಳಿಗೆ ಕೊಡೋದು, ಪರ್ಸೆಂಟೇಜ್ ವಸೂಲು ಮಾಡೋದು, ಗವರ್ಮೆಂಟ್ ಏಜೆನ್ಸಿ ಕೊಡೋದು, ಆ ಏನು ನಮ್ಮ ಕ್ಷೇತ್ರದ ಔಟ್ಸೈಡ್ ಕಾಂಟ್ರಾಕ್ಟರ್ ಕೆಲಸ ಕೊಡೋದು. ಇಲ್ಲಿ ಮೊದಲಿಂದಲೂ ಕ್ಲಾಸ್ 1 ಕಾಂಟ್ರಾಕ್ಟರ್ ಎಷ್ಟು ಜನ ಇದ್ದಾರೆ, ಅವರು ಕೊಡೋದಿಲ್ಲ. ಈ ರೀತಿ ಬಹಳ ಸಮಸ್ಯೆಗಳಿದೆ. ಇವತ್ತೇನು ಇವತ್ತು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀವಿ. ಮೊದಲು ನಾವು ಈ ರೀತಿ ನಡ್ಕೊಂಡಿಲ್ಲ. ಇವತ್ತು ನಿಮ್ಮ 6-7 ವರ್ಷದ ದುರಾಡಳಿತ, ದುರ್ನಡತೆ ಮತ್ತು ಸಮಾಜಕ್ಕೆ ಮತ್ತು ನಮ್ಮ ಗುರುಮಠ ಕ್ಷೇತ್ರಕ್ಕೆ ಇಷ್ಟು ದೊಡ್ಡ ಅನ್ಯಾಯ ಮಾಡ್ತಾ ಇದ್ದೀರಿ. ನಿಮ್ಗೆ ಯಾವುದೇ ವ್ಯವಹಾರ ಇಲ್ಲ. ನಿಮ್ಮೆಲ್ಲ ಕುಟುಂಬ, ನಿಮ್ಮ ರಾಜಕೀಯ ಬರೇ ಪರ್ಸೆಂಟೇಜ್ ಮೇಲೆ, ಪರ್ಸೆಂಟೇಜ್ ಬಿಟ್ಟು ಬೇರೆ ಏನೂ ಇಲ್ಲ. ನಾ ಎಲ್ಲಿ ಬೇಕಾದ್ರೂ ಚಾಲೆಂಜ್ ಮಾಡುತ್ತಾ ಇರೋದು ಇವತ್ತು ದಿವಸ. ಬೇರೆ ಯಾವ ವೇದಿಕೆ ಬೇಕಾದ್ರೆ ಬರ್ತೀರಿ, ಬರ್ರಿ ನೀವು ಜೆಡಿಎಸ್ನವರು. ನಾನು ಉತ್ತರ ಕೊಡಕ್ ತಯಾರಿದ್ದೀನಿ. ವಿತ್ ಡಾಕ್ಯುಮೆಂಟ್ಸ್ ಬಗ್ಗೆ ಬೇರೆ ಬೇರೆ ಮಾತಾಡ್ತೇನೆ ನಾನು. ಎಲ್ಲನೂ ಕೂಡ ಮೊನ್ನೆ ಕಂದಕೂರಿನಲ್ಲಿ ಹೆಲಿಕಾಪ್ಟರ್ನಲ್ಲಿ ಕರೆಸಿ ಯಾರು ಸ್ವಾಮೀಜಿಗಳ ಹೊರಗಡೆ ಕರೆಸಿ ನೀವು ನಿಮ್ಮ ಅಪ್ಪ ಶ್ರಾದ್ದ ಕಾರ್ಯಕ್ರಮ ಮಾಡ್ತೀರಿ. ನಿಮ್ಮ ಅಪ್ಪನ, ನಿಮ್ಮ ದೊಡ್ಡಪ್ಪನ ನಾವೇ ನೋಡಿಲ್ಲೇನು ಮುಂದೆ? ನಿಮ್ಮ ಹಿಂದೆ ಹಿಂದೆ ಕಡೆ ನಾವೇ ನೋಡಿಲ್ಲೇನು, ಹೆಂಗಿದ್ರು, ಯಾವ ತರ ಇದ್ರು ಅಂತೇಳಿ. ನಮ್ಮ ಕುಟುಂಬದಲ್ಲಿ ಎಲ್ಲರೂ ಸಾವು ಸುಗ್ಗಲು ಎಲ್ಲರಿಗೂ ಇರ್ತದೆ. ನಾವೆಲ್ಲರೂ ಜೀವನ ಮಾಡ್ತಾ ಇದೀವಿ. ವಯಸ್ಸಾದಂಗೆ ಸಾಯ್ತಾರೆ, ಬರ್ತಾರೆ, ಅದೆಲ್ಲ ಜೀವನದಲ್ಲಿ ನಿತ್ಯ ಕಾರ್ಯಕ್ರಮ. ಅಂತದ್ದನ್ನ ನೀವು ಸರ್ಕಾರ ದುಡ್ಡನ್ನ ಕೊಳ್ಳೆ ಹೊಡೆದು ನಿಮ್ಮ ಸ್ಥಿತಿಗತಿ ಏನಿದೆ, ನಿಮ್ಮ ಸ್ಥಿತಿಗತಿ ಏನಿದೆ, ನಿಮ್ಮ ಯಾವ ರೀತಿ ಇದ್ದೀರಿ ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ನೀವೇನು ಪ್ರವೇಶ ಮಾಡೋ ಅವಶ್ಯಕತೆ ಇಲ್ಲ. ಆ ಹೆಲಿಕಾಪ್ಟರ್ ಫಂಕ್ಷನ್ಗೆ ನಿಮ್ಮ ಯಾವ ಅಕೌಂಟ್ ಇಂದ ದುಡ್ಡು ಡ್ರಾ ಮಾಡಿ ಆ ಫಂಕ್ಷನ್ ಮಾಡಿದ್ರಿ, ಅದಕ್ಕೊಂದು ಉತ್ತರ ಕೊಡಿ. ನಾವು ಮತ್ತೆ ನಿಮ್ಮ ಮುಂದೆ ಮಾತಾಡ್ತೀವಿ.
ಸಚಿವ ಸ್ಥಾನಮಾನ ಬರ್ಲಾರ್ದು ನೀವು ಕಾರ್ಯಕ್ರಮ ಯಾವ ತರ ಮಾಡಿದ್ರಿ ಅಂದ್ರೆ ಅವ್ರಂದ್ರೆ ಗೌರವ ಇಲ್ಲ ನಿಮ್ಗ. ಅವರು ರಾಜಕೀಯ ಮಾಡಿದ ವಯಸ್ಸಷ್ಟು ನೀವು ವಯಸ್ಸಿಲ್ಲ. ಯಾವ ತರ ಸುಮಾರು ಅವ್ರು ರಾಜಕೀಯ ಮುತ್ಸದಿ, ಸಪ್ತಕದ ಸಚಿವರು, ಸುಮಾರು 5 ಸಾರಿ MLA ಏನ್ರಿ, ಅಂತವ್ರಿಗೆ ನೀವು ಅಗೌರವ ತೋರಿಸ್ತೀರಾ? ಇವಾಗ ಅಧಿಕಾರಿಗಳು ಸರ್ ಬಾಬುರಾವ್ ಚಿಂಚನಸೂರ್ ಅವ್ರು ಬರ್ತಾ ಇದ್ದಾರೆ, ಒಂದ್ 5 ನಿಮಿಷ ವೇಟ್ ಮಾಡಂತಂದ್ರೆ ಆಯ್ತಪ್ಪ ಬರ್ಲಿ ಅಂತ ಹೇಳಿ ಕುರ್ಚಿ ಹಾಕೊಂಡು 10 ನಿಮಿಷ ವೇಟ್ ಮಾಡಿದ್ರೆ ಇವತ್ತು ನೀವು MLA ಸ್ಥಾನಕ್ಕೂ ಎಷ್ಟೋ ಗೌರವ ಕೊಡ್ತಿದ್ರಿ. ಅದಲ್ಲದೆ ನಾನಾ MLA ಅವನ MLA ಅಂತಂದ್ರೆ ಇಲ್ಲಿ ಗೂಂಡಾಗಿರಿ ಮಾಡ್ಲಕ್ ಬಂದಿರ ಗುರುಮಿಟ್ಕಲ್ಗೆ ನೀವು? ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಒಂದು ಮಾರ್ಗದರ್ಶನದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅದು ಒಂದು ನಿಮಿಷ ಅದೊಂದು ಸೆಂಟಿಮೆಂಟ್ ಬಾಜು ತೆಗೆದಿಟ್ಟಿದ್ರೆ ನೇಪಾಳದಲ್ಲಿ ಯಾವ ತರ ಆಗಿದೆ, ನೀವು ಯಾವ ತರ ಮಾಡ್ತಾರೆ ಇಲ್ಲಿ? ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಖರ್ಗೆ ಸಾಹೇಬರು, ಬಾಬುರಾವ್ ಚಿಂಚನಸೂರ್ ಸಾಹೇಬರು ಅವ್ರು ಹಾಕಿರ್ತಕ್ಕಂಥ ರಸ್ತೆಗಳಿಗೆ ನೀವು ಗುಂಡಿಗಳು ಮುಚ್ಚೋದಾಗುದಿಲ್ಲ ನಿಮ್ಗೆ. ಅವ್ರು ಮಾಡಿರ್ತಕ್ಕಂಥ ಬಿಲ್ಡಿಂಗ್ಗಳಿಗೆ ಸುಣ್ಣ ಬಣ್ಣ ಹಚ್ಚಲಿಕ್ಕಾಗಲ್ಲ ನಿಮ್ಗೆ. ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ?
ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ? ಇವತ್ತು ಎಲ್ಲ ಕಡೆ ಹಳ್ಳಿಗಳಲ್ಲಿ ರಸ್ತೆಗಳು ನೋಡಿ ಯಾವ ತರ ಆಗ್ಬಿಟ್ಟಿದಾವ. ಎಕಡೆ ಹೋಯ್ತು ನಿಮ್ಮ ಅನುದಾನ? ನಿಮ್ಗ ಪರ್ಸೆಂಟೇಜ್ ಯಾವ ಕೆಲಸದಲ್ಲಿ ಹೆಚ್ಚಿಗೆ ಸಿಗ್ತದ, ಅದಕ್ಕೆ ನೀವು ನಿಮ್ಮ ಅನುದಾನ ಮಾಡ್ಕೋತೀರಿ. ಎಲ್ಲ ಹಳ್ಳಿಗಳಲ್ಲಿ ಈಗ ಐಮಾಸ್ ಲೈಟ್ ಹಾಕಿದ್ದಾರೆ. 26 ಕೋಟಿ ರೂಪಾಯಿ ಐಮಾಸ್ ಲೈಟ್ ಹಾಕಿದ್ದಾರೆ. ಮತ್ತ ರಸ್ತೆಗಳೇನಾಗ್ಬೇಕು? ರಸ್ತೆಗಳು ಕೊಟ್ಟಿದ್ರೆ ನಿಮ್ಗೆ 10% ಕೊಡ್ತಾರ, ಐಮಾಸ್ ಲೈಟ್ ಇದ್ರೆ ನಿಮ್ಗೆ 50% ಕೊಡ್ತಾರ. ಅದಕ್ಕೆ ನಿಮ್ಮ ಅನುದಾನ ದುರುಪಯೋಗ ಮಾಡ್ಕೊಂಡಿದ್ದೀರಿ. ವಿಧಾನಸೌಧದಲ್ಲಿ ಒಬ್ಬ ಅಧಿಕಾರಿ ಇರುವಾಗ ಮಾತಾಡ್ತೀರಿ, ಒಬ್ಬ ಅಧಿಕಾರಿ ಮಾತು ಕೇಳ್ತಾ ಇಲ್ಲ, ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತೀರಿ. ಅಂದ್ರೆ ನಿಮ್ ಉದ್ದೇಶ ಏನು? ಒಬ್ಬ ಅಧಿಕಾರಿನ ಇಲ್ಲಿಂದ ಬದಲಾವಣೆ ಮಾಡಿದ್ರೆ, ಒಬ್ಬ ಅಧಿಕಾರಿಗೆ ಇಲ್ಲಿಂದ ಸಸ್ಪೆಂಡ್ ಮಾಡಿದ್ರೆ ಮುಂದಿನ ಅಧಿಕಾರಿಗಳನ್ನ ಹೇಳಿದಾಗ ಕೇಳ್ತಾರೆ ಅಂತ ಒಂದು ದುರುದ್ದೇಶ ನಿಮ್ಮದು. ಅದೇ ದುರುದ್ದೇಶದಿಂದ ಇವತ್ತು ನೀವು ಕೆಲಸವನ್ನು ಮಾಡ್ತಾ ಇದ್ದೀರಿ. ಎಷ್ಟು ಯಾವಾಗ ನೋಡಿದ್ರು ಅಧಿಕಾರಿಗಳಿಗೆ 2018ರಿಂದ ಇಲ್ಲಿ ತನ ನಮ್ಮ ಕಾರ್ಯಕರ್ತರು ಟೆಂಡರ್ದಲ್ಲಿ ಭಾಗವಹಿಸಿದ್ರು, ಅಧಿಕಾರಿಗಳಿಗೆ ಅನ್ಸಿ ಹೋಗಿ MLA ಗೊತ್ತಾಗ್ರಿ ಅಂತ ಹೇಳಿದ್ರೆ ನೀವು ಅಧಿಕಾರಿಗಳು ಹೇಳಿ ಇವೆಲ್ಲ ಮಾಡ್ತಾ ಇದ್ರಿ. ನಿಮ್ಮ ಮೇಲೆ ವಿರುದ್ಧ ಹೋರಾಟ ಮಾಡಿ ನಮ್ಮ ಪಕ್ಷದಾಗ ಸೇರ್ಪಡೆ ಮಾಡಿದ್ರೆ ಅವ್ರ ಬಿಲ್ಲುಗಳನ್ನು ನಿಂದಿಸ್ತೀರಿ ನೀವು. ಇವ ನಿಮ್ಮ ಬಗ್ಗೆ ನೀವು ಕೆಲಸ ಮಾಡಿ ನಿಮ್ಮ ಅಭಿವೃದ್ಧಿ ನೋಡಿ ನಿಮ್ಮ ಜನರು ಆಶೀರ್ವಾದ ಮಾಡಬೇಕು. ಈ ತರ ಬ್ಲಾಕ್ ಮೇಲ್ ಮಾಡೋದು ಬಿಟ್ಟುಬಿಡಿ ನೀವು. ಒಬ್ಬ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ಅವರೊಂದು CEO, DC, ADC ಅವರು ಇರ್ತಾರ, ಅಧಿಕಾರಿಗಳು ಅವರು ಸೆಕ್ರೆಟರಿ ಅಂತ ಇದಿರ್ತಾರ. ಅವರು ಕ್ಷೇತ್ರದ ಸಮಸ್ಯೆ ಬಗ್ಗೆ ಯಾವ್ದಾರ ಮಾತಾಡಿದ್ರೆ ಅವ್ರ ಪರವಾಗಿ ವಿಷಯಗಳನ್ನು ಬಿಟ್ಟು ಬೇರೆ ವಿಷಯ ಮಾಡ್ತಾರೆ ಅಂತ ಹೇಳಿ ಮಾತಾಡ್ತಾರೆ ಅಂತ ಹೇಳಿ ಶಿವಕುಮಾರ್ ದೋಕ ಅವರು ಬಗ್ಗೆ ನೀವು CEO complaint ಕೊಡ್ತೀರಿ. ಇವೆಲ್ಲ ಚಿಲ್ಲರ್ ಕೆಲಸ ಬಿಟ್ಟು ಬಿಡಿ ನೀವು, ಇಂಥವೆಲ್ಲ ಕೆಲಸಗಳು ಬಿಟ್ಟು ಬಿಡಿ. ನಾ ಹೇಳಿದ್ನಲ್ಲ, ನಮ್ಮ ಕಾರ್ಯಕರ್ತರು ಬಹಳ ಸಹನೆ ನಿಂತಿದ್ದಾರೆ, ಬಹಳ ಉಮ್ಮ ಕೋಪ ನಿಂತಿದ್ದಾರೆ. ಒಂದೇ ಒಂದು ನಿಮಿಷ ಅದನ್ನು ಬಾಜು ಒಂದು ತಾಸು ತೆಗೆದಿಟ್ಟಿದ್ರೆ ನಿಮ್ಮ ಮತ್ತೊಂದ್ಸರಿ gurumatkal ಮತಕ್ಷೇತ್ರದೊಳಗ ಎಲ್ಲಿನೂ ಕಾಣಿಸಂಗಿಲ್ಲ ನೀವು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಘಟನೆ ಸಂವಾದ ಮಾಡ್ತೀವಿ, ನಿಮ್ ಪ್ರಾಬ್ಲಮ್ಸ್ ಏನು, ಅದೇನು ಇದೇನು ಅಂತ ಸಂವಾದ ಮಾಡ್ತೀವಿ. ಯಾಕ? ಅದು ಓಟಿನಗೋಸ್ಕರ. ಮತ್ತೆ ಇವತ್ತು ವಿದ್ಯಾರ್ಥಿಗಳ ಹಾಸ್ಟೆಲ್ ಹಾಕ್ತೀರಿ, ವಾಂತಿ ಬೇದಿ ಆಗಿ ಹಾಸ್ಪಿಟಲ್ ಆಗಿದ್ದಾರೆ. ಒಂದ್ ದಿವಸ ಸೈದಾಪುರದಲ್ಲಿ ಒಂದ್ ದಿವಸ ಮೀಟಿಂಗ್ ಮಾಡಿದ್ರೆ, ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ರೆ, ಸ್ಕೂಲ್ ಬಿಲ್ಡಿಂಗ್ ಬೀಳಕ್ಕಾಗ್ಯಾವ. ಒಬ್ಬೊಬ್ಬ ಸ್ಕೂಲ್ನಾಗ 300 ಮಂದಿ ಸ್ಟೂಡೆಂಟ್ಸ್ ಇದ್ರೆ ಟೀಚರ್ಸ್ ಇಲ್ಲ. ಗೆಸ್ಟ್ ಟೀಚರ್ಸ್ ನೀವು ಹೇಳಿದವರೇ ತಗೋಬೇಕು. ಅವ್ರೇನು ಎಲಿಜಿಬಲ್ ಇದ್ದಂದ್ರೆ ನೀವು ಹೇಳಿದವರೇ ತಗೋಬೇಕು. BO ಆಗಲಿ, DDP ಆಗಲಿ, CA U ಆಗಲಿ, ಎಲ್ಲರೂ ನಿಮ್ ನೋಡಿದ್ರೆ ಯಾಕಪ್ಪ ಅವ್ರ ಸಂಗತ ಅಂತ ಹೇಳ್ತಾ ಇದ್ದಾರೆ. ಈ ತರ ಗೂಂಡಾಗಿರಿ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮ್ಮ ಚುನಾವಣೆ ಅಲ್ಲ, ಚುನಾವಣೆ ಬಹಳ ದೂರ ಐತಿ, ಜನರು ತಕ್ಕ ಪಾಠ ಕಲ್ಸೇ ಕಲಿಸ್ತಾರ. ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡ್ತಾರೆ. ಖರ್ಗೆ ಸಾಹೇಬರು gurumatkal ಮತಕ್ಷೇತ್ರಕ್ಕೆ ಏನ್ ಮಾಡ್ರಿ ಅಂತ ಜನ ಗೊತ್ತಿದೆ. 224 ಕ್ಷೇತ್ರಗಳಲ್ಲಿ gurumatkal ಮತಕ್ಷೇತ್ರ ಮೊದಲು ಖರ್ಗೆ ಸಾಹೇಬರು ಮತ್ತು ಬಾಬುರಾವ್ ಚಿಂಚನಸೂರ್ ಸಾಹೇಬರು ಇದ್ದಾಗ ಅಭಿವೃದ್ಧಿಯಲ್ಲಿ ಒಂದನೇ ಸ್ಥಾನ ಇತ್ತು, ಒಂದನೇ ಸ್ಥಾನ ಇತ್ತು. ಈಗ ಅಭಿವೃದ್ಧಿ ಅನ್ನೋದು ಶೂನ್ಯವಾಗಿದೆ.
ಮಾಡ್ತಿ ಏನ್ ಮಾಡಿದ್ರು ಖರ್ಗೆ ಸಾಹೇಬ್ರು? ಇವತ್ತು ಒಬ್ಬೊಬ್ಬ ಸ್ಟೂಡೆಂಟ್ಗೆ ಮುಂದೆ ಆಲೋಚನೆ ಇಟ್ಕೊಂಡು ಇವತ್ತು ಆರ್ಟಿಕಲ್ 371 ಮಾಡಿದ್ದಾರೆ ಅವರು. ಎಲ್ಲರಿಗೆ PSI ಉದ್ಯೋಗ, ಸರ್ಕಲ್ ಇನ್ಸ್ಪೆಕ್ಟರ್, DYSP, teachers ಎಲ್ಲರಿಗೆ ಇವತ್ತು ಉದ್ಯೋಗ ಸಿಗ್ಲಕತ್ತವೆ. MBBS, engineering seat ನಮ್ಮ ಭಾಗದವ್ರು ಮೊದಲು ಸಿಗ್ತಿದ್ದಿಲ್ಲ, ಅದು ಖರ್ಗೆ ಸಾಹೇಬರು ಮಾಡ್ಯಾರ. gurumitkalಗೆ ಕುಡಿಯ ನೀರು ಯೋಜನೆ ಜಾರಿಗೆ ತಂದಿದ್ದು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು. ಇದನ್ನು ಮತ್ತೆ ಯಾರು? ಕೆರೆ ತುಂಬಿ ಯೋಜನೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು. ಇವೆಲ್ಲ ಕೆಲಸಗಳು ಮಾಡಿದ್ದು ಕಾಂಗ್ರೆಸ್ ಸರ್ಕಾರ.
ಅಧ್ಯಕ್ಷರಾದಂತ ಬಸರೆಡ್ಡಿ ಅವರೇ, ಗುರುಮಿಟ್ಕಲ್ ಬ್ಲಾಕ್ ಅಧ್ಯಕ್ಷರು, ದಲಿತ ಮುಖಂಡರಾದಂತ ಕೃಷ್ಣ ತೆಬ್ಬಡ್ಲ ಅವರೇ, ಸೈದಾಪುರ ಬ್ಲಾಕ್ ಅಧ್ಯಕ್ಷರಂತ ಶೆಟ್ಟಳ್ಳಿ ಅವರೇ, ಬಂದಂತ ತಾಯಂದ್ರೆ, ಅಕ್ಕ ತಂಗಿಯಂದ್ರೆ, ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ನನ್ನ ಅಭಿಮಾನ ಭಕ್ತರು, ದೊಡ್ಡ ಸಂಖ್ಯೆಯಲ್ಲಿ ನನ್ನ ಅಭಿಮಾನಕ್ಕೆ ಸೇರಿದ್ರಿ. ತಮಗೆಲ್ಲರಿಗೂ ಸಹಿತ ತಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದೀನಿ. ನಾನು ಜನರ ಸೇವೆ ಸಲ ಹುಟ್ಟು ಬಂದೀನಿ, ಜನರ ಸೇವೆ ಸಲುವಾಗಿ ನಾನು ಸಾಯ್ತೀನಿ. ಇವತ್ತಿನ ದಿವಸ ಇದು ಗುರುಮಿಟ್ಕಲ್ ಮತಕ್ಷೇತ್ರ, ಮಲ್ಲಿಕಾರ್ಜುನ ಖರ್ಗೆ ಅವರು ಆಳಿದ ಕ್ಷೇತ್ರ. ಅವ್ರು ಹೋದ ನಂತರ ನಾನು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಇದು ಡೆವಲಪ್ಮೆಂಟ್ ಮಾಡಿದ್ರು. ಮತ್ತು ಮಲ್ಲಿಕಾರ್ಜುನ ಖರ್ಗೆ 371 J ತಂದು ಇಡೀ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಹೈದರಾಬಾದ್ ಕರ್ನಾಟಕ ಇವತ್ತು ಡೆವಲಪ್ಮೆಂಟ್ ನಾವು ಮಾಡಿದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ನಾವು ಮಾಡಿದಂತ ಕೆಲಸನ ಆ MLA ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನಾನು ಮೋಸ್ಟ್ ಸೀನಿಯರ್, 25 ವರ್ಷ MLA, 10 ವರ್ಷ ಮಿನಿಸ್ಟ್ರಿ, 10 ವರ್ಷ ಕ್ಯಾಬಿನೆಟ್. ನಾನು ಇವತ್ತ ಅಹಂಕಾರ ಭಾವನೆ ನಾನು ಬರ್ಲಿಲ್ಲ. ಎಲ್ಲರೂ ದಯ, ವಿನಯ, ಸೌಜನ್ಯತೆ, ಸೌಮ್ಯ ನಡ್ಕೊಂಡರು. ನನಗೇನ ಜನರೇ, ನನಗ ಮತದಾರ ಬಂಧುಗಳೇ, ಗುರುಮಿಟ್ಕಲ್ ಮತಕ್ಷೇತ್ರ ಬಂಧುಗಳೇ ನನಗ ತಾಯಿ ತಂದೆಯರು. ಅವರೇ ನನ್ನ ಅಣ್ಣ ತಮ್ಮರು, ಅವರೇ ನನ್ನ ಅಕ್ಕ ತಂಗಿಯರು. ನಾನು ಅವ್ರ ಸಾವಿರ ಸೇವೆ ಮಾಡಕ್ ಹುಟ್ಟು ಬಂದೀನಿ, ಅವ್ರ ಸೇವೆ ಮಾಡಿದ್ರೆ ಸಾಯ್ತು. ಒಂದ್ ವೇಳೆ ಏನೋ ಯಾಕೋ ತಮ್ಮ ಸ್ವಲ್ಪ ಓಟ್ನ ಸೋತೆ, ಒಂದ್ ವೇಳೆ ಗೆದ್ದಿಲ್ಲಪ್ಪ ಅಂದ್ರ ಗುರುಮಿಟ್ಕಲ್ ಮತಕ್ಷೇತ್ರ ಅಮೆರಿಕ ಸಿಂಗಾಪುರ ಮಾಡ್ತೀನಿ ಇವತ್ತು. ಆದ ಕಾರಣ ಏನೋ ಸ್ವಲ್ಪ ಓಟ್ನ ಸೋತಿದ್ದೀನಿ, ಆದ್ರೆ ನಾನು ಯಾವತ್ತೂ ಆಗಿ ನಿಮ್ಮ ಪರವಾಗಿದ್ದೀನಿ, ನಿಮ್ ಪರವಾಗಿ. ನೀವು ನಮ್ಮ ತಾಯಿ ತಂದಿದ್ದೀರಿ, ಅಕ್ಕ ತಂಗಿದ್ದೀರಿ, ಸೋದರಿದ್ದೀರಿ. ಯಾವಾಗ ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗ್ತೀನಿ, ನಿಮ್ಮ ಕಷ್ಟದಲ್ಲಿ ಭಾಗಿ ಮಾಡ್ತೀನಿ, ಮಂಗಲ ಕಾರ್ಯದಲ್ಲಿ ಭಾಗಿ, ಯಾವುದೇ ಕೆಲಸ ಕಾರ್ಯ ಇದ್ರೂ ಸಹಿತ ನಾ ಗುಲ್ಬರ್ಗದಾಗ ಸಿಗ್ತೀನಿ. ನಮ್ ದೇವತ್ತ ಸಾಗರಿಸಿದ್ದಾರ. ಅದಕ್ಕ ತಾವು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರಿ, ತಾವು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರಿ. ನಾ ನಿಮ್ಮನ್ನು ಎಂದೂ ಮರೆಯುವುದಿಲ್ಲ. ನೀವು ಇದು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ ಮತದಾರ ಬಂಧುಗಳ ಪಾದಗಳಿಗೆ ತಮಗೆಲ್ಲ ನಮಸ್ಕಾರ.
ಬಾಬುರಾವ್ ಚಿಂಚನಸೂರ್ ಸಾಹೇಬ್ರಿಗೆ,
ನಾನ್ ನಿಮ್ಮವನೇ ಇದ್ದೀನಿ, ನಿಮ್ ಬ್ರದರ್ ಇದ್ದೀನಿ, ನಿಮ್ಮ ಸೋದರ ಇದ್ದೀನಿ. ನಿಮ್ಮ ಯಾವುದೇ ಕೆಲಸ ಕಾರ್ಯ ಇದ್ರು ಸಹಿತ ನಾ ಹಗಲ ರಾತ್ರಿ ಕೂಡ ಮಾಡ್ತೀನಿ. ನಿಮ್ಮ ಸೇವೆಗಾಗಿ ಹುಟ್ಟಿ ಬಂದೀನಿ, ನಿಮ್ಮ ಸೇವೆಗಾಗಿ ಸಾಯ್ತೀನಿ.
ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರಿ. ತಮಗೆಲ್ಲರಿಗೂ ಸಹಿತ.
ಗೌರವಾನ್ವಿತ ರಾಜ್ಯಪಾಲರ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ gurumatkal ತಹಸೀಲ್ದಾರ್ ಅವರ ಮುಖಾಂತರ ದಿನಾಂಕ 15/9/2025ರಂದು ಶ್ರೀ ರಾಮನಾಥ ಶಾಸಕರ ಮೇಲೆ ಸಂವಿಧಾನಾತ್ಮಕವಾಗಿ ಕ್ರಮ ಕೈಗೊಂಡು ಇನ್ನು ಮುಂದೆ ಶಿಷ್ಟಾಚಾರ ಉಲ್ಲಂಘನೆ ಆಗದಂತೆ ಸಚಿವ ಸಂಪುಟ ಸ್ಥಾನಮಾನ ಹೊಂದಿರುವ ಮಾನ್ಯ ಸಚಿವರಿಗೆ ಗೌರವ ನೀಡುವ ಸೂಚಿಸಲು ಕೋರಿದೆ.